ಹನುಮಂತನಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಬೇಕು? ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಲು ಹೀಗೆ ಮಾಡಿ. ಎಲ್ಲರೂ ಹನುಮಂತನನ್ನು ಪೂಜಿಸುತ್ತಾರೆ. ಹನುಮಂತನನ್ನು ಪೂಜಿಸುವುದರಿಂದ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹನುಮಂತನನ್ನು ಪೂಜಿಸುವಾಗ ಕೆಲವು ನಿಯಮಗಳನ್ನು ಪಾಲಿಸುವುದು ಒಳ್ಳೆಯದು. ಹನುಮಂತನನ್ನು ಪೂಜಿಸುವಾಗ ಎಷ್ಟು ಪ್ರದಕ್ಷಿಣೆ ಹಾಕಿದರೆ ಒಳ್ಳೆಯದು ಎಂಬ ಅನುಮಾನ ಹಲವರಲ್ಲಿ ಮೂಡುತ್ತದೆ. ಈಗ ಹನುಮಂತನಿಗೆ ಎಷ್ಟು ಪ್ರದಕ್ಷಿಣೆ ಮಾಡಬೇಕು ಎಂದು ತಿಳಿಯೋಣ. ಪ್ರತಿ ಪ್ರದಕ್ಷಿಣೆಯನ್ನು ಮಾಡಿದ ನಂತರ ಶ್ಲೋಕವನ್ನು ಪಠಿಸಿ. ಯಾವುದೇ ದೇವಸ್ಥಾನಕ್ಕೆ ಹೋದಾಗಲೂ ಮೂರು ಪ್ರದಕ್ಷಿಣೆ ಮಾಡುತ್ತೇವೆ. ಆದರೆ ಹನುಮಂತನ ದೇವಸ್ಥಾನಕ್ಕೆ ಹೋದಾಗ ಐದು ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ಈ ಶ್ಲೋಕವನ್ನು ಓದುವುದು ಒಳ್ಳೆಯದು. ಎಲ್ಲ ರೋಗಗಳು ಮತ್ತು ದುಷ್ಟಶಕ್ತಿಗಳು ದೂರವಾಗುತ್ತವೆ. ಆಂಜನೇಯ ಸ್ವಾಮಿಗೆ ಪ್ರದಕ್ಷಿಣೆ ಮಾಡಿದರೆ ಮಕ್ಕಳು ಆಗಬಹುದು. ಹಾಗೆ ಮಕ್ಕಳನ್ನು ಪಡೆದವರು ಬಹಳ ಮಂದಿ ಇದ್ದಾರೆ. ಮಹಾವೀರಂ ಬ್ರಹ್ಮವಿಷ್ಣು ಶಿವತಾಮಿನಂ ತರುಣಾರ್ಕ ಪ್ರಭಂ ಶಾಂತಂ ರಾಮದೂತಂ ನಮಾಮ್ಯಹಂ. ಹನುಮಂತನ ಪ್ರದಕ್ಷಿಣೆ ಮಾಡುವಾಗ ಈ ಶ್ಲೋಕವನ್ನು ಪಠಿಸುವುದು ತುಂಬ ಒಳ್ಳೆಯದು. ಶ್ರೀ ಹನುಮಾನ್ ಜಯ ಹನುಮಾನ್ ಜಯ ಜಯ ಹನುಮಾನ್ ಆಂಜನೇಯ ಮಹಾವೀರ ಬ್ರಹ್ಮ ವಿಷ್ಣು ಶಿವತಾಮಿನಂ ತರುಣಾರ್ಕ ಪ್ರಭಂ ಶಾಂತಂ ರಾಮದೂತಂ ನಮನ್ನಮಹಂ ಮರ್ಕಟೇಶ ಮಹೋತ್ಸವ ಸರ್ವಶೋಕ ವನಾಸನ ಶತ್ರು ಸಂಹಾರ ಮಾಂ ರಕ್ಷ ಶ್ರೀಯಂ ದಾಪಾಯಮೇ ಪ್ರಭೋ ಎಂದು ಹೇಳುತ್ತಾ ತಿರುಗುತ್ತೀರಿ. ಮಂಗಳವಾರದಂದು ಭಗವಾನ್ ಹನುಮಂತನು ತನ್ನ ದೇಹದ ಮೇಲೆ ಸಿಂಧೂರವನ್ನು ಲೇಪಿಸಲು ಇಷ್ಟಪಡುತ್ತಾನೆ. ಮಂಗಳವಾರ ಆಂಜನೇಯ ಸ್ವಾಮಿಗೆ ಸಿಂಧೂರದಿಂದ ಪೂಜೆ ಮಾಡಿ ಬಾಳೆಹಣ್ಣುಗಳನ್ನು ಅರ್ಪಿಸಿದರೆ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಹನುಮಂತನು ಶನಿವಾರದಂದು ಜನಿಸಿದನು. ಆದ್ದರಿಂದ ಅವನಿಗೆ ಶನಿವಾರವೆಂದರೆ ತುಂಬ ಇಷ್ಟ. ಅಂದು ಆಂಜನೇಯ ಸ್ವಾಮಿಗೆ ಹಪ್ಪಳ, ವಡೆ ಮಾಲೆಗಳಿಂದ ಪೂಜಿಸಿದರೆ ಒಳಿತಾಗುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.